ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ದು ಚಾನಲ್ ಸಖತ್ ಸಿನಿಮಾಗೆ. ಫ್ರೆಂಡ್ಸ್, Pushpa ಟೂನ ಟ್ರೇಲರ್ ಯಾವಾಗದ ರಿಲೀಸ್ ಆಗಿದೆ ಅಲ್ಲ, ಆವಾಗದಿಂದ ಎಲ್ಲರ ಬಾಯಲ್ಲಿ Pushpa ಟೂನ ಹೆಸರೇ ಉಂಟು. ಈ ಫಿಲ್ಮು ಡಿಸೆಂಬರ್ ತಿಂಗಳಲ್ಲಿ ಐದು ತಾರೀಕಿಗೆ ರಿಲೀಸ್ ಆಗ್ತಿದೆ ವರ್ಲ್ಡ್ ವೈಡ್. ಮತ್ತು ಈ ಫಿಲ್ಮ್ನ ಟ್ರೇಲರಲ್ಲಿ ತೋರಿಸಿರುವ ಎಲ್ಲ ಸೀನ್ಸ್ಗಳು ಈ ಫಿಲ್ಮ್ಗೆ ಎಕ್ಸೈಟ್ಮೆಂಟನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ತದೆ. ಈ ಫಿಲ್ಮ್ನ ಟ್ರೇಲರ್ನಲ್ಲಿ ತೋರಿಸಿರುವ ಎಲ್ಲ ಸೀನ್ಸ್ಗಳು ತುಂಬಾ ಜಬರ್ದಸ್ತ್ ಆಗಿದೆ. ಎಸ್ಪೆಷಲಿ ಇದು ಸೀನ್ ಯಾರಿಗೂ ಇರುವವರೆಗೆ ಗೊತ್ತಿಲ್ಲ ಇದು ಯಾರಂತ. ನಡೀರಿ, ನಾವು ನಿಮಗೆ ಹೇಳ್ತೇವೆ ಇದು ಯಾರಂತ. ನೀವೆಲ್ಲರೂ ಇವರನ್ನು ನೋಡಿದ್ದೀರಿ ಮುಂಚೆ. ಇವರು ನಮ್ಮದೇ ಕರ್ನಾಟಕದಲ್ಲಿ ಹುಟ್ಟಿರುವ ಕನ್ನಡಿಗ. ಇವರ ಹೆಸರು Tarak Ponnappa ಅಂತ. ಇವರು ಕೆ ಜಿ ಎಫ್ ಒನ್ ಮತ್ತು ಕೆ ಜಿ ಎಫ್ ಟೂನಲ್ಲಿ ದಯಾ ಅವರ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರು. ನಿಮ್ಗೆ ಇನ್ನೂ ಸಹ ಗೊತ್ತಾಗ್ಲಿಲ್ಲ, ನಡೀರಿ, ಇವರೇ ದಯಾ. ಕೆ ಜಿ ಎಫ್ ಒನ್ನಲ್ಲಿ ಮತ್ತು ಟೂ ಅಲ್ಲಿ ನೀವು ನೋಡಿರ್ಬೋದು ಇವರನ್ನು. ಈಗ Tarak Ponnappa ಅವರು Pushpa ಟೂನಲ್ಲಿ ತಮ್ಮ ಈ ಕ್ಯಾರೆಕ್ಟರ್ನಿಂದ ಎಲ್ಲರ ಮನಸ್ಸು ಗೆಲ್ಲಲಿದ್ದಾರೆ. ಈ ಸೀನನ್ನು ನೋಡಿದ ಮೇಲೆ ಎಲ್ಲರೂ ತುಂಬಾನೇ ಎಕ್ಸೈಟೆಡ್ ಆಗಿದ್ರು, ಇದು ಯಾವ ಕ್ಯಾರೆಕ್ಟರ್ ಅಂತ, ಇದು ಕ್ಯಾರೆಕ್ಟರನ್ನು ಯಾರು ಪ್ಲೇ ಮಾಡಿದ್ರಂತ. ಈಗ ಯಾರು ಪ್ಲೇ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಯಿತು. ಈಗ ಈ ಕ್ಯಾರೆಕ್ಟರ್ನ ರೋಲ್ ಎಂತ ಉಂಟು ಫಿಲ್ಮಲ್ಲಿ ಅಂತ ಯಾರಿಗೂ ಗೊತ್ತಿಲ್ಲ. ನಿಮಗೆ ಏನು ಅನಿಸ್ತದೆ, ಈ ಕ್ಯಾರೆಕ್ಟರ್ನ ರೋಲ್ ಏನಾಗಿರ್ಬಹುದು ಫಿಲ್ಮಲ್ಲಿ? ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಿಮಗೆ ಇನ್ನೂ ಜಾಸ್ತಿ ಫಿಲ್ಮ್ಸ್ ರಿಲೇಟೆಡ್ ವೀಡಿಯೋಸ್ ನೋಡಲಿಕ್ಕಿದ್ರೆ ನಮ್ಮದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾವು ನಿಮಗೆ ಸಿಗ್ತೇವೆ ಇನ್ನೊಂದು ವಿಡಿಯೋದಲ್ಲಿ.